ನಮಸ್ತೆ friends, Farm Experience with Praveen ಮುಂದಿನ ಎಪಿಸೋಡಿಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಈ ಹಿಂದಿನ ಎಪಿಸೋಡಿನಲ್ಲಿ ನಾನು ಸೂಕ್ಷ್ಮಾಣುಜೀವಿಗಳ ಬಳಕೆ ಅಂದರೆ ನಮ್ಮ ತೋಟದಲ್ಲಿ ಇರ್ ಬರುವಂತಹ ಕೊಳೆ ರೋಗ ಇರ್ಬೋದು, ಎಲೆ ಚುಕ್ಕಿ ರೋಗ ಇರ್ಬೋದು, ಅಥವಾ ಪಿಥಿಯಮ್ಮು, ಫೈಟಾಪ್ಥರ ಈ ತರಹ ರೋಗಗಳು, ಕಾಳು ಮೆಣಸು ಬಳ್ಳಿಗೆ ಕಾಡುವ ಕ್ವಿಕ್ ವಿಲ್ಟು, ಸ್ಲೋ ವಿಲ್ಟು ಅಥವಾ ಎಲೆ ಚುಕ್ಕಿ ಈ ತರಹ ರೋಗಗಳು, ಈ ಥರ ರೋಗಗಳನ್ನು ನಾವು ಮಣ್ಣಿನಲ್ಲಿ ಹತೋಟಿ ಮಾಡುವ ಕ್ರಮದ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಹೇಳಿದ್ದೆ. ಈ ವಿಡಿಯೋದಲ್ಲಿ ನಾವು ನೋಡುವ ಈ ಸೂಕ್ಷ್ಮಾಣು ಜೀವಿಗಳನ್ನು ನಾವು ಹೇಗೆ ತಯಾರು ಮಾಡುವುದು ಹಾಗೂ ಅದನ್ನು ಮಣ್ಣಿಗೆ ಹೇಗೆ ಸ್ಪ್ರೇ ಮಾಡುವುದು, ಕಾರ್ಪೆಟ್ ಸ್ಪ್ರೇ ಅಂತ ಕರಿತೇವೆ, ಡ್ರೆಂಚಿಂಗ್ ಆಗಿರ್ಬೋದು, ಕಾರ್ಪೆಟ್ ಸ್ಪ್ರೇ ಆಗಿರ್ಬೋದು, ಇದನ್ನು ಹೇಗೆ ಮಾಡಬಹುದು ಅನ್ನೋದ್ರ ಬಗ್ಗೆ ನಾವು ತಿಳಿದುಕೊಳ್ಳುವ. ನಾನು ಮಾರ್ಕೆಟಿಗೆ ಹೋಗಿ ಮಾರ್ಕೆಟಿಂದ ಕೆಲವು ಸೂಕ್ಷ್ಮಾಣುಜೀವಿಗಳನ್ನು ಅಂದರೆ ಉಪಯುಕ್ತ ಸೂಕ್ಷ್ಮಾಣುಜೀವಿಗಳನ್ನು ತಂದಿದ್ದೇನೆ. ಸೊ ಈಗ ನಾವು ಇಲ್ಲಿ ನೋಡುವ ಯಾವ ಯಾವದ್ದು ಸೂಕ್ಷ್ಮಾಣುಜೀವಿಗಳು ಹಾಗೂ ತಯಾರು ಮಾಡಲಿಕ್ಕೆ ಬೇಕಾದ ಬೇಸ್ ಮೀಡಿಯಾ ಅಂತ ಕರಿತೇವೆ ನಾವು, ಆ ಮೀಡಿಯಾ ಯಾವುದು ಅಂತ ಎಷ್ಟು ಉಪಯೋಗ ಮಾಡಬಹುದು ಅನ್ನೋದನ್ನ ತಿಳಿದುಕೊಳ್ಳುವ. ಸೊ ಮೊದಲಿಗೆ ನಾನು ಇಲ್ಲಿ ತಂದಿರುವಂತಹ ಸೂಕ್ಷ್ಮಾಣುಜೀವಿಗಳ ಪರಿಚಯ ಮಾಡಿಕೊಡ್ತೇನೆ. ಅಜೋಸ್ಪೈರುಲಮ್ ಅಂತ, ಇದು ನೈಟ್ರೋಜನ್ ಫಿಕ್ಸಿಂಗ್ ಬ್ಯಾಕ್ಟೀರಿಯಾ. ನಮ್ಮ ಭೂಮಿಯಲ್ಲಿ ಇರುವ ನೈಟ್ರೋಜನ್ ಅನ್ನು ಅವೈಲೇಬಲ್ ಫಾರ್ಮ್ಗೆ ತಂದು ಅದನ್ನು ಗಿಡಕ್ಕೆ ಸಿಗುವಂತಹ ಮಾಡುವಂತಹ ಬ್ಯಾಕ್ಟೀರಿಯಾ ಅಜೋಸ್ಪೈರುಲಮ್ ಅನ್ನೋದನ್ನ ತಂದಿದ್ದೇನೆ. ಎರಡನೇದಾಗಿ ಫಾಸ್ಫೇಟ್ ಸಾಲ್ಯುಬಲೈಸಿಂಗ್ ಬ್ಯಾಕ್ಟೀರಿಯಾ ತಗೊಂಡಿದ್ದೇನೆ. ಇದೆಂತ ಮಾಡ್ತದೆ, ನಮ್ಮ ಮಣ್ಣಿನಲ್ಲಿ ನಾವು ಯಥೇಚ್ಛವಾಗಿ ಹತ್ತು ಇಪ್ಪತ್ತಾರು ಇಪ್ಪತ್ತಾರು ಆಗಿರ್ಬೋದು, ಸುಫಲ ಆಗಿರ್ಬೋದು, ಅಥವಾ ಹೆಚ್ಚಿನ ಫಾಸ್ಫರಸ್ ಅಂಶವನ್ನು ಹಾಕಿದ್ದಲ್ಲಿ ಕಳೆದ ಸುಮಾರು ವರ್ಷದಲ್ಲಿ ಫಾಸ್ಫರಸ್ ಹೋಗಿ ಮಣ್ಣಿನಲ್ಲಿ ಫಿಕ್ಸ್ ಆಗಿ ತಾನೂ ಸಿಗುವುದಿಲ್ಲ, ಬೇರೆಯವ್ರಿಗೂ ಸಿಗು ಬೇರೆ ಪೋಷಕಾಂಶಗಳನ್ನು ಸಿಗಲಿಕ್ಕೆ ಬಿಡುವುದಿಲ್ಲ ಅಂತ ನಾನು ಪದೇ ಪದೇ ಹೇಳ್ತಾ ಇರ್ತೇನೆ. ಸೊ ಇದನ್ನು ನಾವು ಕಂಟಿನ್ಯೂಸ್ ಆಗಿ ಯೂಸ್ ಮಾಡಿದ್ದಲ್ಲಿ ಎಂತ ಆಗ್ತದೆ ಅಂದರೆ, ಇದು ನಾನ್ ಅವೈಲೇಬಲ್ ಫಾರ್ಮಲ್ಲಿರುವ ಫಾಸ್ಫರಸ್ ಅನ್ನು ಅವೈಲೇಬಲ್ ಫಾರ್ಮಿಗೆ ಕನ್ವರ್ಟ್ ಮಾಡಿ ಗಿಡಗಳಿಗೆ ಸಿಗುವ ಹಾಗೆ ಕೊಡ್ ಲಭ್ಯತೆ ಆಗುವ ಹಾಗೆ ಮಾಡ್ತದೆ. ಸೊ ನಾವು ಫಾಸ್ಫರಸ್ ಹಾಕುವುದನ್ನು ನಿಲ್ಲಿಸಿ, ಸಾಧಾರಣ ನಮ್ಮ ಮಣ್ಣಿನಲ್ಲಿ ಮಣ್ಣಿನ ಪರೀಕ್ಷೆ ಮಾಡಿದಾಗ ನಮ್ಮ ಮಣ್ಣಿನಲ್ಲಿ ಯಥೇಚ್ಛ ಫಾಸ್ಫರಸ್ ಅವೈಲೇಬಲ್ ಇದೆ ಅಂತ ಗೊತ್ತಾದರೆ ಸಾಧಾರಣ ಒಂದು ಮೂರರಿಂದ ನಾಲ್ಕು ವರ್ಷಗಳ ಕಾಲ ನಾವು ಫಾಸ್ಫರಸ್ ಕೊಡೋದನ್ನ ನಿಲ್ಲಿಸ್ಬೋದು. ಆ ನಿಲ್ಲಿಸಿದ ಸಮಯದಲ್ಲಿ ನಾವು ಇಂಥದನ್ನ ಉಪಯೋಗ ಮಾಡಿದಷ್ಟು ಉತ್ತಮ. ನೆಕ್ಸ್ಟ್ ಬಂದು ಪೊಟ್ಯಾಶ್ ಮೊಬಿಲೈಸಿಂಗ್ ಬ್ಯಾಕ್ಟೀರಿಯಾ. ಇದು ಕೂಡ ಅಷ್ಟೇ, ಪೊಟ್ಯಾಶನ್ನು ಯಥೇಚ್ಛವಾಗಿ ಮಣ್ಣಿನಿಂದ ಗಿಡಗಳಿಗೆ ಅವೈಲೇಬಲ್ ಆಗುವಾಗೆ ಮಾಡ್ತದೆ. ಇನ್ನೊಂದು product Trichoderma species, Trichoderma viride, ಇದು ಕೂಡ ತಂದಿದ್ದೇನೆ. ಇದೆಂತ ಮಾಡ್ತದೆ, ಪಿಥಿಯಮ್ಮು, ಫಿಸೇರಿಯಂ ಇರ್ಬೋದು, ಬೊಟ್ರಿಟಿಸ್ ಇರ್ಬೋದು, ಈ ಥರ ರೂಟ್ ರಾಟು, ಈ ಈ ತರಹ ರೋಗಗಳನ್ನೆಲ್ಲ ಹತೋಟಿ, ಸೂಕ್ಷ್ಮಜೀವಿಗಳನ್ನೆಲ್ಲ ಹತೋಟಿಗೆ ತರಲಿಕ್ಕೆ ಉಪಕಾರ ಮಾಡ್ತದೆ. ಮಣ್ಣಿನಲ್ಲಿರುವ ಎಲೆಚುಕ್ಕಿ ರೋಗದ ಫಂಗಸ್ ಆಗಿರ್ಬೋದು, ಕೊಳೆ ರೋಗದ ಫಂಗಸ್ ಆಗಿರ್ಬೋದು, ನಮ್ಮ ಕಾಳು ಮೆಣಸಿಗೆ ಕಾಡುವಂತಹ ಕ್ವಿಕ್ ವಿಲ್ಟ್, ಪಿಥಿಯಂ, ಫೈಟಾಪ್ತರ ಈ ತರಹದ ಫಂಗಸ್ ಮಣ್ಣಿನಲ್ಲಿರ್ಬೋದು. ಇದನ್ನೆಲ್ಲವನ್ನು ಮಣ್ಣಿನಲ್ಲಿಯೇ ಹತೋಟಿಗೆ ತರಲಿಕ್ಕೆ ಇದು ಉಪಕಾರ ಮಾಡ್ತದೆ.
ಇನ್ನೊಂದು ತಗೊಂಡಿದ್ದೇನೆ ಬ್ಯಾಸಿಲಸ್ ಸ್ಪೀಸೀಸ್, ಇದು ಬ್ಯಾಸಿಲಸ್ ಸಬ್ಸ್ಟಿಲಿಸ್ ಅಂತ. ಇದರ ಬಗ್ಗೆ ನಾನು ಹಳೆ ವಿಡಿಯೋದಲ್ಲಿ ಒಮ್ಮೆ ಹೇಳಿದ್ದೆ. ಇದನ್ನು ನಾವು ಫೋಲಿಯರ್ ಸ್ಪ್ರೇಗೂ ಕೊಡಬಹುದು, ಪ್ಲಸ್ ಮಣ್ಣಿಗೂ ಕೂಡ ಡ್ರೆಂಚ್ ಮಾಡಬಹುದು. ಇದು ಎಲೆಚುಕ್ಕಿ ರೋಗದ ರೋಗಾಣುವನ್ನು ಹತೋಟಿಗೆ ತರಲಿಕ್ಕೆ ತುಂಬ ಉಪಕಾರ ಮಾಡ್ತದೆ. ಸೊ ಇದಿಷ್ಟು ಸೂಕ್ಷ್ಮಾಣು ಜೀವಿಗಳಾಯಿತು. ಈ ಸೂಕ್ಷ್ಮಾಣು ಜೀವಿಗಳನ್ನು ನಾನು ಒಂದು ಬ್ಯಾರೆಲ್ಗೆ ಹಾಕಿ ಅಲ್ಲಿ ಅದನ್ನು ಮಲ್ಟಿಪ್ಲೈ ಮಾಡ್ತೇನೆ. ಈಗ ಒಂದು ಲೀಟರ್ ಇರೋದನ್ನು ಸಾಧಾರಣ ನೂರು ಎಮ್ ಎಲ್, ಇನ್ನೂರು ಎಮ್ ಎಲ್ ಪ್ರತಿಯೊಂದನ್ನು ನಾನು ಬ್ಯಾರೆಲ್ಗೆ ಹಾಕಿ ಅದನ್ನ ಮಲ್ಟಿಪ್ಲೈ ಮಾಡ್ತೇನೆ. ಮಲ್ಟಿಪ್ಲೈ ಮಾಡಬೇಕು ಅಂದರೆ ಅಲ್ಲಿ ಬೇಸ್ ಮೀಡಿಯಾ ಬೇಕು, ಅದಕ್ಕೆ ಫುಡ್ ಮೆಟೀರಿಯಲ್. ಆ ಫುಡ್ ಮೆಟೀರಿಯಲ್ ಆಗಿ ನಾನು ಬೆಲ್ಲ ತಗೊಂಡಿದ್ದೇನೆ. ಸಾಧಾರಣ ಅಂಗಡಿಯಲ್ಲಿ ಸಿಗುವ ವೇಸ್ಟ್ ಇರ್ತದಲ್ಲ ಕೆಳಗಡೆ ಹುಡಿ ಬೆಲ್ಲ, ಅದು ಸಿಕ್ಕಿದ್ರೆ ಸಾಕು. ನನಗೀಗ ಅದು ಸಿಗಲಿಲ್ಲ ಅಂತ ಮಾಮೂಲಿ ಬೆಲ್ಲ ತಗೊಂಡು ಅದನ್ನ ಪೌಡರ್ ಮಾಡಿಟ್ಟಿದ್ದೇನೆ. ಒಂದು ಕೆ ಜಿ ಆಗುವಷ್ಟು ಬೆಲ್ಲ ತಗೊಂಡಿದ್ದೇನೆ. ತದನಂತರ ನಮಗೆ ಮಾರ್ಕೆಟಲ್ಲಿ ಸಿಗುವ ಯಾವುದೇ ಗೋಧಿ ಆಗಿ ಗೋಧಿ ಹುಡಿ ಯಾವುದೂ ಆಗಬಹುದು, ಲೋ ಕ್ವಾಲಿಟಿಯಲ್ಲಿ ಸಿಗುವಂತಹ ಗೋಧಿ ಹುಡಿಯೇ ಆಗಬಹುದು. ನಾನೀಗ ಸದ್ಯಕ್ಕೆ ಇದೊಂದು ಪ್ಯಾಕೆಟ್ ಗೋಧಿ ಹುಡಿ ಕೂಡ ತಗೊಂಡಿದ್ದೇನೆ. ಸೊ ಗೋಧಿ ಹುಡಿ ಮತ್ತು ಬೆಲ್ಲ ಇದನ್ನು ನಾನು ಮೀಡಿಯಾ ಆಗಿ ಯೂಸ್ ಮಾಡ್ತೇನೆ. ಈಗ ನಾವು ನೋಡುವ ಇದನ್ನು ಪ್ರಿಪೇರ್ ಮಾಡುವುದು ಹೇಗೆ ಅಂತ. ಸೂಕ್ಷ್ಮಾಣು ಜೀವಿಗಳನ್ನು ಬ್ಯಾರಲಲ್ಲಿ ನೀರಿಗೆ ಹಾಕಿ ಪ್ರಿಪೇರ್ ಮಾಡುವ ಮುಂಚೆ ಗಣನೆಗೆ ತಗೊಳ್ಕೊಳ್ಳಬೇಕಾದ ಪ್ರಮುಖ ಅಂಶ ಎಂತ ಗೊತ್ತಾ? ನಾವು ನಮ್ಮ ಬ್ಯಾರಲಲ್ಲಿ ಬೋರ್ಡ್ ಹೊಡೆದಿರ್ತೇವೆ, ಟಾಟಾ ಮಾಸ್ಟರ್ ಹೊಡೆದಿರ್ತೇವೆ, ಈ ಥರ ಬೇರೆ ಬೇರೆ ಫಂಗಿಸೈಡ್ಸನ್ನು ಅಥವಾ ಇನ್ಸೆಕ್ಟಿಸೈಡನ್ನು ಹಾಕಿ ಸ್ಪ್ರೇ ಮಾಡಿರ್ತೇವೆ. ಅದ್ರ ಜೊತೆಗೆ ಗಮ್ಮು ಕೂಡ ಹಾಕಿರ್ತೇವೆ. ಈ ಈ ಥರ ನಾವು ಸ್ಪ್ರೇ ಮಾಡಿದಾಗ, ಗಮ್ ಹಾಕಿ ಸ್ಪ್ರೇ ಮಾಡಿದಾಗ ಎಂತಾಗಿರ್ತದೆ, ಬ್ಯಾರಲಲ್ಲಿ ಅಲ್ಲಲ್ಲಿ ಕೆಳಗಡೆ ಕೆಲವು ಜಾಗದಲ್ಲಿ ಈ ಮದ್ದಿನ ಅಂಶಗಳು, ಬೋರ್ಡದ ಅಂಶಗಳು ಅಂಟಿ ನಿಂತಿರ್ತದೆ. ನಾವು ಫಸ್ಟ್ ಬ್ಯಾರಲನ್ನು ಸಂಪೂರ್ಣ ಕ್ಲೀನ್ ಮಾಡಬೇಕು. ಒಳಗಡೆ ಎಲ್ಲಿಯೂ ಕೂಡ ಮದ್ದಿನ ಅಂಶ, ಫಂಗಿಸೈಡ್ ಅಥವಾ ಇನ್ಸೆಕ್ಟಿಸೈಡ್ ಅಂಶ ಇರಬಾರ್ದು. ನೀಟಾಗಿ ಅದನ್ನ ವಾಶ್ ಮಾಡಿ ಕ್ಲೀನ್ ಮಾಡಿ ಚೆನ್ನಾಗಿ ಒಣಗಿಸಿ ತದನಂತರ ನಾವು ನೀರು ತುಂಬಿಸಿ ಇಡಬೇಕು. ಸೊ ಒಂದು ವೇಳೆ ಅದಿದ್ರೆ ಎಂತಾಗ್ತದೆ, ನಮ್ಮ ಸೂಕ್ಷ್ಮಾಣುಜೀವಿಗಳು ಸ್ವಲ್ಪ ಸಾಯುವ ಚಾನ್ಸಸ್ ಇರ್ತದೆ, ಪಾಪ್ಯುಲೇಷನ್ ಕಮ್ಮಿ ಆಗುವ ಚಾನ್ಸಸ್ ಇರ್ತದೆ. ಸೊ ನಾನಿಲ್ಲಿ ಕ್ಲೀನ್ ಮಾಡಿ ಇಟ್ಟ ಎರಡು ಬ್ಯಾರಲಲ್ಲಿ ನೀರು ತುಂಬಿಸಿಟ್ಟಿದ್ದೇನೆ. ಈಗ ಇದನ್ನು ಹೇಗೆ ಉಪಯೋಗ ಮಾಡೋದು ಅನ್ನೋದನ್ನ ನೋಡುವ. ಮೊದಲಿಗೆ ನಾವು ಮೀಡಿಯಾವನ್ನು ಇನ್ನೂರು ಲೀಟರ್ ಬ್ಯಾರಲ್ಗೆ ಹಾಕುವ. ನಾನು ಇಲ್ಲಿ ಇನ್ನೂರು ಲೀಟರ್ ಬ್ಯಾರಲನ್ನು ನೆರಳಲ್ಲಿಟ್ಟಿದ್ದೇನೆ. ಸೊ ಆದಷ್ಟು ನಮ್ಮ ತೋಟದಲ್ಲಿ ನೆರಳು ಬೀಳುವ ಪ್ರದೇಶದಲ್ಲಿ ಬ್ಯಾರಲನ್ನು ಇಡಬೇಕು. ಬಿಸಿಲು ಡೈರೆಕ್ಟ್ ಬೀಳುವಷ್ಟು ಬೀಳೋದನ್ನು ಅವಾಯ್ಡ್ ಮಾಡಬೇಕು. ಯಾಕಂದರೆ ಸೂಕ್ಷ್ಮಾಣುಜೀವಿಗಳು ಡೈರೆಕ್ಟ್ ಸನ್ಲೈಟನ್ನು ಹೇಟ್ ಮಾಡ್ತವೆ. ಸೊ ಆದ ಕಾರಣ ಸ್ವಲ್ಪ ನೆರಳಲ್ಲಿಡುವ. ನನ್ನ ಜಾಗದಲ್ಲಿ ತುಂಬ ಸ್ಪೇಸಿಂಗ್ ಇರುವ ಕಾರಣ ತುಂಬ ಕಷ್ಟ ಆಯ್ತು ನನಗೆ ಇಡಲಿಕ್ಕೆ. ಹಾಗೂ ಎಲ್ಲಿ ಒಂದು ಹಲಸಿನ ಮರದ ಕೆಳಗಡೆ ನನಗೆ ನೀರು ಸಿಗುವಲ್ಲಿ ತಂದಿಟ್ಟಿದ್ದೇನೆ. ಈಗ ನಾವು ಮೊದಲಿಗೆ ಮೀಡಿಯಾವನ್ನು ಮಿಕ್ಸ್ ಮಾಡುವ. ಮೊದಲಿಗೆ ಬೆಲ್ಲ ತಗೊಳ್ಳುವ ಸಪ್ರೇಟ್ ಬಕೆಟಲ್ಲಿ, ಮತ್ತೆ ಗೋಧಿ ಹುಡಿ ಹಾಕುವ. ನೀರು ಹಾಕಿ ಬ್ಯಾರಲ್ಲಿಂದ ಗೋಧಿ ಹುಡಿ ಮತ್ತು ಬೆಲ್ಲಕ್ಕೆ ಅದನ್ನು ಕರಡಿಸಬೇಕು ಚೆನ್ನಾಗಿ. ಇನ್ನು ಇದನ್ನು ಬ್ಯಾರಲ್ಗೆ ಹಾಕುವ.
ಬ್ಯಾರಲ್ಗೆ ಮೀಡಿಯಾವನ್ನು ಹಾಕಿ ಆಯಿತು. ಗೋಧಿ ಹುಡಿ ಮತ್ತು ಬೆಲ್ಲವನ್ನು ಬ್ಯಾರಲ್ಗೆ ಹಾಕಿ ಆಯಿತು. ಇದನ್ನು ಕಲಸುವ ಚೆನ್ನಾಗಿ. ಇನ್ನು ನಾವು ಇಂಡಿವಿಜುವಲ್ ಸೂಕ್ಷ್ಮಾಣುಜೀವಿಗಳನ್ನು ಮೆಜರ್ ಮಾಡಿ ಈ ಬ್ಯಾರಲ್ಗೆ ಹಾಕ್ತಾ ಹೋಗುವ. ಈ ಇನ್ನೂರು ಲೀಟರ್ ನೀರಿಗೆ ಸಾಧಾರಣವಾಗಿ ಪ್ರತಿ ಸೂಕ್ಷ್ಮಾಣುಜೀವಿಗಳು ಇನ್ನೂರು ಎಮ್ ಎಲ್ ಸಾಕಾಗ್ತದೆ. ಇನ್ನೂರು ಎಮ್ ಎಲ್ ಅಷ್ಟು ಮೆಜರ್ ಮಾಡಿ ಹಾಕಬೇಕು. ನಾನೆಂತ ಮಾಡ್ತೇನೆ, ಪ್ರತಿ ವರ್ಷ ಎ ಎಮ್ ಸಿ ಅನ್ನು ಕಂಟಿನ್ಯೂಸ್ ಆಗಿ ಯೂಸ್ ಮಾಡ್ತಾ ಇದ್ದೆ. ಎ ಎಮ್ ಸಿ ಅನ್ನೋದೊಂದು ಪ್ರಾಡಕ್ಟು, ಇದನ್ನ ಜಿ ಕೆ ವಿ ಕೆ ಅವರು ಕೊಡ್ತಾರೆ. ಇದರಲ್ಲಿ ಆಲ್ಮೋಸ್ಟ್ ಸುಮಾರು ಬಗೆಯ ಟ್ರೈಕೋಡರ್ಮಾ ವಿರಿಡೆ ಇರ್ಬೋದು, ಸೂಡೋಮೋನಸ್ ಇರ್ಬೋದು, ಬ್ಯಾಸಿಲಸ್ ಸಬ್ಟಿಲಿಸ್ ಇರ್ಬೋದು, ಈ ಥರ ಹಲವಾರು ಬಗೆಯ ಸೂಕ್ಷ್ಮಾಣುಜೀವಿಗಳನ್ನು microbial consortium ಅಂತ ಕರಿತೇವೆ. ಇಂಥದನ್ನ ಹಾಕಿ ಅವ್ರು ಕೊಡ್ತಾರೆ. ನಾನು ಪ್ರತಿ ವರ್ಷ ಮಳೆಗಾಲ ಶುರುವಾಗುವಾಗ ಡ್ರಿಪ್ಪಲ್ಲಿ ಅದನ್ನ ನನ್ನ ತೋಟಕ್ಕೆ ಕೊಡ್ತಾ ಇದ್ದೆ. ಅಪ್ಪ ಎ ಎಮ್ ಸಿ ಆಲ್ರೆಡಿ ನಾನು ಕೊಡ್ತಾ ಇರುವ ಕಾರಣ ನಾನೀಗ ಎಂತ ಮಾಡ್ತಿದ್ದೇನೆ, ನೂರು ನೂರು ಎಮ್ ಎಲ್ ಮಾತ್ರ ಹಾಕ್ತಾ ಇದ್ದೇನೆ. ಇದನ್ನ ಇನ್ನೂರು ಎಮ್ ಎಲ್ ಹಾಕ್ತಾ ಇಲ್ಲ. ಉಳಿದು ನೀವೆಲ್ಲರೂ ಯಾರು ಇಷ್ಟನ್ನಾರ ಎ ಎಮ್ ಸಿ ಯಾರು ಬಳಕೆ ಮಾಡದೇ ಇದ್ದವರು ಒಂದು ಬ್ಯಾರಲ್ಗೆ ಇನ್ನೂರು ಎಮ್ ಎಲ್ನಷ್ಟು ಪ್ರತಿ ಸೂಕ್ಷ್ಮಾಣುಜೀವಿಗಳನ್ನು ಉಪಯೋಗ ಮಾಡಬಹುದು. ಈ ಸೂಕ್ಷ್ಮಾಣುಜೀವಿಗಳ ಪ್ರಾಡಕ್ಟ್ ಬಾಟ್ಲಲ್ಲಿ ನಿಮಗೆ ಸ್ಪೋರ್ಲೇಷನ್ ಕೌಂಟ್ ಅಂತ ಇರ್ತದೆ. ಇಲ್ಲಿ ನೋಡಿ, C F U one into ten to the power nine ಅಂತಿದೆ, ಸ್ಪೋರ್ಸ್ ಪರ್ ಎಮ್ ಎಲ್. ಅಂದರೆ ಅಷ್ಟು ಕೋಟಿ ಸೂಕ್ಷ್ಮಾಣುಜೀವಿಗಳು ಒಂದು ಎಮ್ ಎಲ್ ಪ್ರಾಡಕ್ಟಲ್ಲಿ ಇದರಲ್ಲಿ ಇರ್ತದೆ. ಸೊ ಒಂದು ಎಮ್ ಎಲ್ ಅಷ್ಟು ಕೋಟಿ ಸೂಕ್ಷ್ಮಾಣುಜೀವಿಗಳಿದ್ದರೆ ನಾನು ನೂರು ಎಮ್ ಎಲ್ ಹಾಕಿದಾಗ ಅದರಲ್ಲಿ ಇನ್ನೆಷ್ಟು ಇರಬಹುದು. ಸೊ ಈಗ ನಾವು ಇಂಡಿವಿಜುವಲ್ ಸೂಕ್ಷ್ಮಾಣುಜೀವಿಗಳನ್ನು ಮೆಷರ್ ಮಾಡಿ ಹಾಕುವ. ನೂರು ಎಮ್ ಎಲ್ ಅಷ್ಟು ತಗೊಂಡಿದ್ದೇನೆ. ನೆಕ್ಸ್ಟು ಫಾಸ್ಫರಸ್ ಮೊಬಿಲೈಸಿಂಗ್ ಬ್ಯಾಕ್ಟೀರಿಯಾ, ಇದನ್ನು ಕೂಡ ನೂರು ಎಮ್ ಎಲ್ ಅಷ್ಟು ಹಾಕ್ತೇನೆ. ಪೊಟ್ಯಾಶ್ ಮೊಬಿಲೈಸಿಂಗ್ ಬ್ಯಾಕ್ಟೀರಿಯಾ, ಇದನ್ನು ಕೂಡ ನೂರು ಎಮ್ ಎಲ್ ಅಷ್ಟು ಹಾಕ್ತೇನೆ. ನಾನು ತಗೊಂಡೆ ಟ್ರೈಕೋಡರ್ಮಾ, ಇದು ಕೂಡ ನೂರು ಎಮ್ ಎಲ್ ಅಷ್ಟು ಹಾಕ್ತೇನೆ. ಫೈನಲಿ ಬ್ಯಾಸಿಲಸ್ ಸಬ್ಟಿಲಿಸ್. ಇದು ಆರ್ಡರ್ ನಾನು ಹಾಕಿದಾಗೆ ಹಾಕಬೇಕಂತಿಲ್ಲ, ನಾನು ಒನ್ ಬೈ ಒನ್ ಹಾಕ್ತಾ ಇದ್ದೇನೆ ಅಷ್ಟೇ. ಆರ್ಡರ್ ಯಾವ ಥರ ಬೇಕಿದ್ರೂ ಹಾಕ್ಬೋದು, ಅದನ್ನೇ ಶುರುವಿಗೆ ಇದನ್ನೇ ಕೊನೆಗೆ ಅಂತ ಇಲ್ಲ.
ಸೊ ಇವಾಗ ನಮಗೆ ಎಲ್ಲ ಸೂಕ್ಷ್ಮಾಣುಜೀವಿಗಳನ್ನು ಹಾಗೂ ಮೀಡಿಯಾವನ್ನು ಬ್ಯಾರಲ್ಗೆ ಹಾಕಿ ಆಯಿತು. ಇನ್ನೆಂತ ಮಾಡಬೇಕು, ಈ ಸೂಕ್ಷ್ಮಾಣುಜೀವಿಗಳು ಬ್ಯಾರಲ್ಗೆ ಹಾಕಿ ಆದಮೇಲೆ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕೆಲವೊಮ್ಮೆ ಎಲ್ಲ ಸೂಕ್ಷ್ಮಾಣುಜೀವಿಗಳು ಚೆನ್ನಾಗಿ ಒಳಗಡೆ ಮಿಕ್ಸ್ ಆಗಬೇಕು. ಹಾಗೂ ಮೀಡಿಯಾ ಬೆಲ್ಲ ಕೆಲವೊಂದು ಗಟ್ಟಿ ಗಟ್ಟಿ ಉಳಿದಿರ್ತದೆ, ಅಥವಾ ಗೋಧಿ ಹುಡಿ ಕೆಲವೊಮ್ಮೆ ಗಟ್ಟಿ ಸ್ವಲ್ಪ ಉಳಿದಿರ್ತದೆ, ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆಗುವ ಹಾಗೆ ಕರಡಿಸ್ಬೇಕು. ಥರ ಕರಡಿಸಿ ಆದ ನಂತರ ನಾವು ಈ ಬ್ಯಾರಲನ್ನು ಜೂಟ್ ಬ್ಯಾಗ್, ಸಾಧಾರಣವಾಗಿ ಜೂಟ್ ಬ್ಯಾಗ್ ಮಾಡಿದ ಮಾಡಿದಷ್ಟು ಉತ್ತಮ, ಜೂಟ್ ಬ್ಯಾಗನ್ನು ಹಾಕಿ ಮುಚ್ಚಬೇಕು. ಅಂದರೆ ಡೈರೆಕ್ಟ್ ಸನ್ಲೈಟ್ ಒಳಗಡೆ ಬೀಳದ ಹಾಗೆ. ನನ್ನ ಹತ್ರ ಇಲ್ಲಿ ಜೂಟ್ ಬ್ಯಾಗ್ ಇಲ್ಲ, ನಾನು ಪ್ಲಾಸ್ಟಿಕ್ ಬ್ಯಾಗನ್ನು ಹಾಕಿ ಮುಚ್ತೇನೆ. ಮುಚ್ಚುವಾಗ ಕಂಪ್ಲೀಟ್ ಏರ್ ಟೈಟ್ ಮಾಡಬಾರ್ದು, ಯಾಕಂದರೆ ಇನ್ನು ಇದು ಫರ್ಮೆಂಟೇಷನ್ ಪ್ರೊಸೆಸ್ ಶುರು ಆಗ್ತದೆ, ಕೊಳಿಲಿಕ್ಕೆ ಶುರು ಆಗ್ತದೆ, ಕಾಲನಿ ಡೆವಲಪ್ ಆಗಲಿಕ್ಕೆ ಶುರು ಆಗ್ತದೆ. ಸೊ ಈ ಥರ ಮಾಡಿ ಇದನ್ನು ಜೂಟ್ ಬ್ಯಾಗ್ ಅಥವಾ ಪ್ಲಾಸ್ಟಿಕ್ ಬ್ಯಾಗಲ್ಲಿ ಮುಚ್ಚಿ, ಜೂಟ್ ಬ್ಯಾಗೇ ಬೆಟರು, ಜೂಟ್ ಬ್ಯಾಗ್ ಆಗಿರ್ಬೋದು, ಹಳೆಯ ಸೀರೆ ಮೆಟೀರಿಯಲ್ ಇರ್ಬೋದು, ಆ ಥರ ಎಂತಾದರೂ ಸಿಕ್ಕಿದ್ರೆ ಅದನ್ನು ಹಾಕಿ ಇದನ್ನು ಸಂಪೂರ್ಣ ಬಂದ್ ಮಾಡಿ, ಅಂದರೆ ಏರೇಷನ್ ಆಗಲಿಕ್ಕೆ ಜೂಟ್ ಬ್ಯಾಗಲ್ಲಾದರೆ ಚೆನ್ನಾಗಿ ಏರೇಷನ್ ಆಗಲಿಕ್ಕೆ ಗ್ಯಾಪ್ ಸಿಗ್ತದೆ ಅದಕ್ಕೆ, ಹಾಗೂ ಕತ್ತಲು ಒಳಗಡೆ ಇರ್ತದೆ, ಹಾಕಿ ಮುಚ್ಚಿಡಬೇಕು. ಈ ತರಹ ನಾವು ಸಾಧಾರಣ ನಾಲ್ಕು ದಿನ ಇಡಬೇಕಾಗ್ತದೆ. ಈ ನಾಲ್ಕು ದಿನದಲ್ಲಿ ಪ್ರತಿದಿನ ಮುಂಜಾನೆ ಅಂದರೆ ಸೂರ್ಯೋದಯದ ಮೊದಲು ಬಂದು, ಸೂರ್ಯ ಉದಯಿಸುವ ಮೊದಲು ಬಂದು ಒಮ್ಮೆ ಇದನ್ನು ಚೆನ್ನಾಗಿ ಸ್ಟಿರ್ ಮಾಡಿ ಮತ್ತೆ ಮುಚ್ಚಿಡಬೇಕು. ಹಾಗೆ ಸಂಜೆ ಒಂದು ಆರು ಗಂಟೆ ನಂತರ ಬಂದು ಮತ್ತೆ ಕೂಡ ಒಮ್ಮೆ ಸ್ಟಿರ್ ಮಾಡಿ ಮುಚ್ಚಿಟ್ಟು ಹೋಗಬೇಕು. ಈ ತರಹ ಮೂರು ದಿನ ಮಾಡಿ ನಾಲ್ಕನೇ ದಿನ ಆಗುವಾಗ ಚೆನ್ನಾಗಿ ಅಲ್ಲಿ ವಂಶಾಭಿವೃದ್ಧಿ ಆಗಿರ್ತದೆ, ಕಾಲನೈಸೇಷನ್ ಚೆನ್ನಾಗಿ ಆಗಿರ್ತದೆ. ಈ ಮೀಡಿಯಾವನ್ನು ಉಪಯೋಗ ಮಾಡಿಕೊಂಡು ಸೂಕ್ಷ್ಮಾಣುಜೀವಿಗಳು ತನ್ನ ವಂಶವನ್ನು ಅಷ್ಟು ವೃದ್ಧಿ ಮಾಡಿರುತ್ತೆ. ಅಂದರೆ ನಾನು ಹಾಕಿದ ನೂರು ನೂರು ಎಮ್ ಎಲ್ ಇದೆಯಲ್ವಾ, ಅದೆಲ್ಲವೂ ಕೂಡ ನನಗೆ ಈ ಇನ್ನೂರು ಲೀಟರ್ ಬ್ಯಾರಲಲ್ಲಿ ಸಿಕ್ಕಿದಾಗ ಆಯಿತು. ನಾಲ್ಕನೇ ದಿನ ನಾನು ಇದನ್ನು ಕಾರ್ಪೆಟ್ ಸ್ಪ್ರೇಗೆ ಅಥವಾ ಡ್ರೆಂಚಿಂಗಿಗೆ ಉಪಯೋಗ ಮಾಡಬಹುದು. ಅದು ಹೇಗೆ ಮಾಡೋದು ಅಂತ ನಾಲ್ಕು ದಿನ ಆದ ಮೇಲೆ ನಾವು ಮತ್ತೆ ನೋಡುವ. ಈ ಮೀಡಿಯಾವನ್ನು ಕೂಡ ನಾವು ಮತ್ತೆ ಮಲ್ಟಿಪ್ಲೈ ಮಾಡ್ಬೋದು. ನಾಲ್ಕು ದಿನ ಆದ ನಂತರ ಎಂತ ಮಾಡ್ಬೋದು, ಈ ಇನ್ನೂರು ಲೀಟರ್ ನೀರಿಂದ ಎರಡು ಬಕೆಟ್ ಅಥವಾ ನಾಲ್ಕು ಬಕೆಟ್ ನೀರನ್ನು ಮತ್ತೆ ಇನ್ನೊಂದು ಬ್ಯಾರಲ್ಗೆ ಶಿಫ್ಟ್ ಮಾಡಿರಾಯಿತು. ಬಟ್ ಅಲ್ಲಿಗೆ ಅಗೇನ್ ಬೆಲ್ಲ ಮತ್ತು ಗೋಧಿ ಹುಡಿಯನ್ನು ಮೀಡಿಯಾವನ್ನು ಹಾಕಿ ಇಲ್ಲಿರುವ ಸೂಕ್ಷ್ಮಾಣುಜೀವಿಗಳನ್ನು ಆ ಬ್ಯಾರಲ್ಗೆ ಶಿಫ್ಟ್ ಮಾಡಿ ಅಲ್ಲಿ ಅದನ್ನ ಪಾಪ್ಯುಲೇಷನ್ ಇನ್ಕ್ರೀಸ್ ಮಾಡಲಿಕ್ಕೆ ಇಡಬಹುದು. ಈ ತರಹ ನಾವು ಸಾಧಾರಣ ಎರಡರಿಂದ ಮೂರು ಸಲ ಆ ಬ್ಯಾರಲಿಂದಲೂ ಅಷ್ಟೇ ಮತ್ತೆ ನಾಲ್ಕು ದಿನ ಕಳೆದು ಆ ಬ್ಯಾರಲಿಂದ ಇನ್ನೊಂದು ಬ್ಯಾರಲ್ಗೆ ಶಿಫ್ಟ್ ಮಾಡ್ಬೋದು. ಈ ಥರ ನಾವು ಸಾಧಾರಣ ಮೂರರಿಂದ ನಾಲ್ಕು ಸಲ ನಾವು ಒಂದು ಎಂತ ನೂರು ಎಮ್ ಎಲ್ ಸೂಕ್ಷ್ಮಾಣುಜೀವಿಗಳನ್ನು ತಗೊಂಡಿರ್ತೇವಲ್ಲ, ಅದನ್ನು ನಾವು ತ್ರೀ ಟು ಫೋರ್ ಟೈಮ್ಸ್ ನಾವು ಅದನ್ನ ಮಲ್ಟಿಪ್ಲೈ ಮಾಡಲಿಕ್ಕೆ ಉಪಯೋಗ ಮಾಡ್ಬೋದು. ಜಾಸ್ತಿ ಮಾಡಿದ್ರೆ ಎಂತಾಗ್ತದೆ, ಪಾಪ್ಯುಲೇಷನ್ ಕೌಂಟ್ ಕಮ್ಮಿ ಆಗ್ತಾ ಬರುವ ಚಾನ್ಸಸ್ ಇರ್ತದೆ, ಎಫಿಷಿಯನ್ಸಿ ಕಮ್ಮಿ ಆಗುವ ಚಾನ್ಸಸ್ ಇರ್ತದೆ. ಸಾಧಾರಣ ಮೂರು ನಾಲ್ಕು ಬಾರಿ ಅಂತೂ ನಾವು ಉಪಯೋಗ ಮಾಡ್ಬೋದು ಒಂದು ಬ್ಯಾರಲನ್ನು. ಸೊ ಈಗ ನಾವು ಇದನ್ನ ಮುಚ್ಚುವ.
ನನ್ನ ಇವತ್ತಿನ ಕೆಲಸ ಮುಗೀತು. ಸೊ ಇನ್ನು ನಾನು ಇವತ್ತು ಸಂಜೆ ಬಂದೊಮ್ಮೆ ಶೇಕ್ ಮಾಡ್ತೇನೆ, ನಾಳೆ ಬೆಳಿಗ್ಗೆ, ನಾಳೆ ಸಂಜೆ, ಹಾಗೆ ಮೂರು ದಿನ ಮಾಡ್ತೇನೆ. ನಾಲ್ಕು ದಿನ ಕಳೆದ ನಂತರ ಇದು ಹೇಗಿದೆ ಅಂತ ನೋಡುವ, ಪ್ಲಸ್ ಇದನ್ನ ನಾವು ಹೇಗೆ ಕಾರ್ಪೆಟ್ ಸ್ಪ್ರೇ ಮಾಡ್ತೇನೆ ಅನ್ನೋದರ ಬಗ್ಗೆ ತಿಳಿದುಕೊಳ್ಳುವ. ನಾಲ್ಕು ದಿನದ ನಂತರ ಕಾಣುವ. ಫ್ರೆಂಡ್ಸ್, ನಾಲ್ಕು ದಿನದ ಮುಂಚೆ ನಾವು ಸೂಕ್ಷ್ಮಾಣುಜೀವಿಗಳನ್ನು ಬ್ಯಾರಲಲ್ಲಿ ಹಾಕಿ ಕಲ್ಚರ್ ಮಾಡಿ ಇಟ್ಟಿದ್ವಿ. ಸೊ ಪ್ರತಿದಿನ ಬೆಳಿಗ್ಗೆ ಮತ್ತು ಸಂಜೆ ಬಂದು ನಾನು ಅದನ್ನ ಟರ್ನಿಂಗ್ ಮಾಡಿ ಹೋಗ್ತಾ ಇದ್ದ. ನಾಲ್ಕು ದಿನ ಆಗಿದೆ. ಇವಾಗ ಬ್ಯಾರಲ್ ಹೇಗಿದೆ ನೋಡುವ. ಇವತ್ತು ಬೆಳಿಗ್ಗೆ ಕೂಡ ಒಮ್ಮೆ ಟರ್ನ್ ಮಾಡಿ ಹೋಗಿದ್ದೆ. ಪ್ಲಸ್ ಇವತ್ತು ಇದನ್ನ ನಾವು ಕಾರ್ಪೆಟ್ ಸ್ಪ್ರೇ ಮಾಡುವ. ಕಾರ್ಪೆಟ್ ಸ್ಪ್ರೇ ಮಾಡೋದು ಹೇಗೆ ಅಂತ ಇವತ್ತು ನೋಡುವ ಬನ್ನಿ. ಬ್ಯಾರಲಲ್ಲಿ ಹಾಕಿದ ಸೂಕ್ಷ್ಮಾಣುಜೀವಿಗಳು ಈಗ ಈ ಥರ ಕಾಣ್ತಾ ಇದೆ. ಫರ್ಮೆಂಟ್ ಆಗಿ ಚೆನ್ನಾಗಿ ಹುಳಿ ಬಂದಿದೆ, ಒಳ್ಳೆ ಸ್ಮೆಲ್ ಕೂಡ, ಹುಳಿ ಸ್ಮೆಲ್ ಕೂಡ ಬರ್ತಾ ಇದೆ. ಇನ್ನು ಪಂಪ್ ಫಿಟ್ ಮಾಡಿ ಇದನ್ನ ಸ್ಪ್ರೇ ಮಾಡುವ. ಫ್ರೆಂಡ್ಸ್, ಇವಾಗ ಬ್ಯಾರಲ್ಗೆ ಪಂಪ್ ಹಾಕಿ ರೆಡಿ ಇದೆ. ನಾವು ಸೂಕ್ಷ್ಮಾಣುಜೀವಿಗಳನ್ನು ಸ್ಪ್ರೇ ಮಾಡಬೇಕಿದ್ರೆ ಗಮನಿಸಬೇಕಾದ ಇನ್ನೊಂದು ಅಂಶ ಏನಂದರೆ ಸೆಲೆಕ್ಷನ್ ಆಫ್ ನಾಸೆಲ್ಸ್. ಈ ಗನ್ ಮತ್ತು ನಾಸೆಲ್ ನಮಗೆ ಆದಷ್ಟು ವೈಡ್ ಸ್ಪ್ರೆಡ್ ಆಗಿರಬೇಕು ಮತ್ತು ಡ್ರೆಂಚಿಂಗ್ ಥರ ಹೋಗಬೇಕು. ಈ ಅಡಿಕೆಗೆ ದೋಟಿಯಲ್ಲಿ ಕೊಡುವ ಹಾಗೆ ಶಾರ್ಪ್ ಆಗಿ ಪ್ರೆಷರಲ್ಲಿ ಮಣ್ಣಿಗೆ ಬೀಳಬಾರ್ದು. ಇಮ್ಯಾಜಿನ್ ಮಾಡಿ, ಅದು ನಾವು ಕೊಡ್ತಾ ಇರೋದು ಭೂಮಿಗೆ ಈಗ ಸೂಕ್ಷ್ಮಾಣುಜೀವಿಗಳನ್ನು. ಸೂಕ್ಷ್ಮಾಣುಜೀವಿಗಳು ರಭಸದಲ್ಲಿ ಹೋಗಿ ಭೂಮಿಗೆ ಬಡಿಬಾರ್ದು, ಮಿಸ್ಟಾಗಿ ಚೆನ್ನಾಗಿ ನೀರು ಭೂಮಿಗೆ ಬೀಳಬೇಕು. ಇದನ್ನು ಈಗ ನಾನು ಎಂತ ಮಾಡ್ತೇನೆ, ಸ್ಪ್ರೇ ಮಾಡ್ತಾ ಬುಡ ಮತ್ತು ತಟ್ಟು ಸಮವಾಗಿ ಸ್ಪ್ರೇ ಮಾಡ್ತಾ ಹೋಗ್ತೇನೆ. ಕಾಳು ಮೆಣಸು ಬುಡ ಎಲ್ಲಿದೆ ಅಲ್ಲಿಗೆ ಸಾಧಾರಣ ಒಂದು ಇನ್ನೂರಿಂದ ಮುನ್ನೂರು ಎಮ್ ಎಲ್ ಆಗುವಷ್ಟು ಚೆನ್ನಾಗಿ ಬೀಳುವಾಗೆ ಹಿಡಿತೇನೆ. ಸೊ ನೋಡುವ ಈಗ ಹೇಗೆ ಕಾರ್ಪೆ ಕಾರ್ಪೆಟ್ ಸ್ಪ್ರೇ ಮಾಡೋದು ಅಂತ. ಬುಡ ಮತ್ತು ತಟ್ಟು, ಕಂಬ ಇದೆ, ಕಂಬದ ಬುಡಕ್ಕೂ ಕೂಡ ಕೊಡ್ತೇನೆ. ಇದರಲ್ಲಿ ಈಗ ಬ್ಯಾಸಿಲಸ್ ಸಬ್ಟಿಲಿಸ್ಸು, ಟ್ರೈಕೋಡರ್ಮಾ ಮತ್ತು nitrogen fixing bacteria, phosphorus mobilising bacteria ಹಾಗೂ ಪೊಟ್ಯಾಶ್ ಮೊಬಿಲೈಸಿಂಗ್ ಬ್ಯಾಕ್ಟೀರಿಯಾ ಇದಿಷ್ಟು ಕೂಡ ಈ ಈ ನೀರಿನಲ್ಲಿ ನಾನು ಕೊಡ್ತಾ ಇದ್ದೇನೆ. ಇಡೀ ಬುಡ ಮತ್ತು ತಟ್ಟಿಗೆ ಹೋಗುವ ಹಾಗೆ ಕಾರ್ಪೆಟ್ ಸ್ಪ್ರೇ ಆಗಬೇಕು ನೀಟಾಗಿ. ಕಾಮೆಣಸಿನ ಬುಡ ಇರುವಲ್ಲಿ ನಾನೀಗ ಬುಡಕ್ಕೆ ಕೂಡ ಸಾಧಾರಣ ಐನೂರು ಎಮ್ ಎಲ್ ಆಗುವಷ್ಟು ಬುಡಕ್ಕೆ ಚೆನ್ನಾಗಿ ಡ್ರೆಂಚಿಂಗ್ ಕೊಡ್ತೇನೆ.
ಮತ್ತೆ ಪ್ರತಿ ತಟ್ಟಿಗೂ ಬೀಳುವ ಹಾಗೆ ಕೊಡ್ತಾ ಹೋಗುದು. ಬ್ಯಾಸಿಲಿಸ್ ಸಬ್ಸ್ಟಿಲಿಸ್ ಇದೆಯಲ್ಲ, ಇದು ಬೇರಿನಲ್ಲಿ ಕಳೆ ಆಗಿರ್ಬೋದು, ಅಡಿಕೆ ಮರ ಆಗಿರ್ಬೋದು, ಕಾಳು ಮೆಣಸು ಆಗಿರ್ಬೋದು, ಇದರ ಬೇರಿನಲ್ಲಿ ಅಭಿವೃದ್ಧಿಯಾಗುವಂತಹ ಒಂದು ಸೂಕ್ಷ್ಮಾಣುಜೀವಿ. ಕಳೆ, ಗಿಡ ಅಥವಾ ಬೇರು ಇದಿಲ್ಲ ಅಂದ್ರೆ ಅದು ಬದುಕುವುದಿಲ್ಲ. ಈ ಸೂಕ್ಷ್ಮಾಣುಜೀವಿಗಳನ್ನು ಕೊಟ್ಟ ಮೇಲೆ ರೌಂಡ್ ಅಪ್ ಕೊಡಬಾರ್ದು ಸಾಧಾರಣ. ಈ ರೌಂಡ್ ಅಪ್ ಕಳೆನಾಶಕ ಇಂಥದ್ನೆಲ್ಲ ಕೊಟ್ಟರೆ ಎಂತ ಆಗ್ತದೆ ಅಂದ್ರೆ ಸೂಕ್ಷ್ಮಾಣುಜೀವಿಗಳು ಸಾಯುವ ಚಾನ್ಸಸ್ ಇರ್ತದೆ. ಫ್ರೆಂಡ್ಸ್, ಆಗ ನೋಡಿದ್ವಿ ಇನ್ನೊಂದು ತರಹ ಗನ್ನು, ಇದು ನೋಡಿ ಈ ತರಹದ ಗನ್ನು. ಇದು ಬೆಟರ್, ಚೆನ್ನಾಗಿ ಸ್ಪ್ರೆಡ್ ಆಗ್ತದೆ ಮತ್ತೆ ನಮಗೆ ಸ್ಪ್ರೆಡ್ ಕವರ್ ಅದನ್ನ ಕಂಟ್ರೋಲ್ ಮಾಡ್ಕೋಬಹುದು. ಶಾರ್ಪ್ ಆದ್ರೆ ಶಾರ್ಪು, ಆಗಲ್ಲ ಆದ್ರೆ ಆಗಲ್ಲ. ಸಾಧಾರಣ ಈ ರೇಂಜಲ್ಲಿ ಇಟ್ಟು ಹೆಚ್ಚು ಸ್ಪ್ರೇ ಬರದ ಹಾಗೆ ಬುಡ ಮತ್ತೆ ತಟ್ಟಿಗೆ ಸ್ಪೀಡಾಗಿ ಕವರ್ ಮಾಡ್ತಾ ಹೋಗ್ಲಿಕ್ಕೆ ಸುಲಭ. ಜಾಸ್ತಿ ಪ್ರೆಷರಲ್ಲೂ ಬೀಳಲ್ಲ, ಯೂನಿಫಾರ್ಮ್ ಆಗಿ ಸ್ಪ್ರೆಡ್ ಆಗ್ತದೆ. ಈ ಕಾಳುಮೆಣಸಿನ ಕಂಬದ ಬುಡಕ್ಕೂ ಕೂಡ ವೀಡ್ ಮ್ಯಾಟ್ನ ಮಧ್ಯೆಯಲ್ಲಿ ಹೋಗುವಾಗೆ ಕೊಟ್ರಾಯ್ತು. ಮತ್ತೆ ಈ ಥರ ಶೇಕ್ ಮಾಡ್ತಾ ಹೋದ್ರೆ ಆಯ್ತು. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಎಪಿಸೋಡ್. ಇದೇ ತರಹ ಕೃಷಿಯ ಹೊಸ ಹೊಸ ಮಾಹಿತಿಗಾಗಿ ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.